ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರು ದಿಲೀಪ ಮಹಾರಾಜನಿಗೆ ಸುಲಕ್ಷಣ ಮಹಾರಾಜನ ವೃತ್ತಾಂತವನ್ನು ತಿಳಿಸುತ್ತಾ ಇದ್ದರು. ಸುಲಕ್ಷಣ ಮಹಾರಾಜನ ಕಿರಿಯ ಪತ್ನಿ ಗರ್ಭವತಿಯಾಗಿದ್ದಾಗ ಕಾಡಿನಲ್ಲಿ ಹುಲಿಬಾಯಿಗೆ ತುತ್ತಾಗಿದ್ದು ಆಕೆಯನ್ನು ಆಕೆಯ ಮಗುವನ್ನು ಹುಡುಕಿಸುವಲ್ಲಿ ರಾಜನು ವಿಫಲನಾಗಿರುತ್ತಾನೆ. ಮಗುವನ್ನು ಕರೆದುಕೊಂಡು ಹೋಗಿ ಸಾಕಿ ಸಲಹುತ್ತಿದ್ದಂತಹ ಮುನಿ ದಂಪತಿಗಳಲ್ಲಿ ವಾಗ್ವಾದಗಳು ಬಂದಿದ್ದರಿಂದ ಮುನಿಯ ಹಿರಿಯ ಪತ್ನಿ ಆ ಮಗುವನ್ನು ಯಾರಿಗೂ ತಿಳಿಯದಂತೆ ಕಾಡಿನಲ್ಲೇ ಕರೆದುಕೊಂಡು ಹೋಗಿ ಬಿಟ್ಟಿರುತ್ತಾಳೆ. ಅನಾಥೋ ದೈವರಕ್ಷಕಃ ಎನ್ನುವ ಹಾಗೆ ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು. ಆದರೆ ಮಗುವಿಗೆ ಯಾವ ಮೃಗಗಳಿಂದಲೂ ಅಪಾಯ ಬಂದಿರೋದಿಲ್ಲ. ಮೂರು ವರ್ಷ ತುಂಬುತ್ತಿದ್ದ ಹಾಗೆ ಮಗುವಿಗೆ ತುಳಸಿಯ ಸ್ಪರ್ಶವಾಗುತ್ತದೆ. ಇಂದು ಅಧ್ಯಾಯ ಇಪ್ಪತ್ತೇಳರ ಪಾರಾಯಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಸಪ್ತವಿಂಶೋಧ್ಯಾಯ. ಸುಧರ್ಮನು ಅರಮನೆಗೆ ಹಿಂತಿರುಗಿದಂತಹ ವೃತ್ತಾಂತ. ವಸಿಷ್ಠರು ಹೇಳುತ್ತಿದ್ದಂತಹ ವೃತ್ತಾಂತವನ್ನು ಕೇಳುತ್ತಿರುವಾಗ ಮಧ್ಯದಲ್ಲಿ ದಿಲೀಪ ಮಹಾರಾಜನು, ಗುರುಗಳೇ, ರಾಜನ ಮಗುವು ಮುನಿಗೆ ಸಿಕ್ಕಿದರೂ ಮುನಿಯು ಮಗುವನ್ನು ಕಳೆದುಕೊಂಡನಷ್ಟೇ, ಆದರೆ ಕಿರಿಯ ರಾಣಿಯನ್ನು ಕಳೆದುಕೊಂಡಂತಹ ರಾಜನ ಗತಿ ಏನಾಯಿತು? ದಯವಿಟ್ಟು ತಿಳಿಸಿ, ನನಗೆ ಅದನ್ನು ತಿಳಿಯಲು ಆತುರವಾಗಿದೆ ಎಂದು ಹೇಳುತ್ತಾನೆ. ಆಗ ವಸಿಷ್ಠರು, ದಿಲೀಪ ರಾಜ, ರಾಜನು ಬಹು ಎಚ್ಚರಿಕೆಯಿಂದ ಕಿರಿಯ ರಾಣಿಯನ್ನ ಕಾಪಾಡುತ್ತಿದ್ದನಲ್ಲವೇ? ಇದ್ದಕ್ಕಿದ್ದಂತೆ ಆಕೆ ಒಂದು ದಿನ ಕಾಣೆಯಾದಾಗ ಆತನಿಗೆ ಸಿಡಿಲು ಬಡಿದಂತಾಯಿತು. ಸಾವಿರ ಚೇಳುಗಳು ಒಮ್ಮೆಲೆ ಕುಟುಕಿದಂತಹ ಭಾವ, ಬುದ್ಧಿ ಕೆಟ್ಟಂತಾಯಿತು. ಆದರೂ ಸಹ ಮನಸ್ಸನ್ನ ಸ್ಥಿಮಿತಕ್ಕೆ ತೆಗೆದುಕೊಂಡು ಕಿರಿಯ ರಾಣಿಯನ್ನ ಹುಡುಕಿ ಬರಲು ನಾಲ್ಕು ದಿಕ್ಕುಗಳಿಗೂ ಸೇವಕರನ್ನ ಕಳಿಸಿದನು. ಅವನಿಗೆ ಎಷ್ಟೋ ದಿನ ನಿದ್ರೆಯೇ ಬರಲಿಲ್ಲ. ಅನ್ನ ಆಹಾರಾದಿಗಳನ್ನು ತೊರೆದು ಆತ ಕಿರಿಯ ರಾಣಿಯ ಚಿಂತೆಯಿಂದ ಕೃಶನಾದನು. ನಾಲ್ಕು ದಿಕ್ಕುಗಳಿಗೆ ಹೋಗಿದ್ದಂತಹ ಸೇವಕರು ರಾಜನ ಚಿಕ್ಕ ಹೆಂಡತಿ ಎಲ್ಲಿಯೂ ಕಾಣದೆ ಹಿಂತಿರುಗಿದರು. ರಾಜನು ವಿಷಯವನ್ನ ತಿಳಿದು ದಿಕ್ಕೆಟ್ಟನು. ಕಾಡಿನಲ್ಲಿ ರಾಜನ ಮಗು ಹರಿಧ್ಯಾನ ನಿರತನಾಗಿ ಪ್ರತಿನಿತ್ಯವೂ ತುಳಸಿ ಪೂಜೆಯನ್ನು ಮಾಡುತ್ತಾ ಇರುತ್ತಿದ್ದನು. ಪೂರ್ವಜನ್ಮ ಸುಕೃತದಿಂದ ಆತನಿಗೆ ಹರಿಭಕ್ತಿ ಉಂಟಾಗಿತ್ತು. ಆತ ಆರು ತಿಂಗಳ ಕಾಲ ಪೂಜೆಯನ್ನು ಮಾಡುತ್ತಾ ಇದ್ದನು. ಹೀಗೆ ಒಂದು ದಿನ ರಾಜಕುಮಾರನು ಹರಿಧ್ಯಾನ ನಿರತನಾಗಿರುವಾಗ ಅಶರೀರವಾಣಿಯಾಗಿ, ಮಗು ರಾಜಕುಮಾರ, ಇದೋ ಮಾಘಮಾಸ ಪ್ರಾಪ್ತವಾಗಿದೆ. ನೀನು ಸೂರ್ಯೋದಯ ಕಾಲದಲ್ಲಿ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಶ್ರೀಹರಿಯ ಪೂಜೆಯನ್ನು ಮಾಡು. ಶ್ರೀಹರಿಯು ಪ್ರಸನ್ನನಾಗಿ ನಿನಗೆ ಒಲಿಯುವನು ಎಂದು ಹೇಳಿದ್ದು ಕೇಳಿಸುತ್ತದೆ. ರಾಜಕುಮಾರನು ಆ ಪುಣ್ಯಪ್ರದವಾದಂತಹ ಮಾಘಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಸಮಯದಲ್ಲಿ ಶ್ರದ್ಧಾಭಕ್ತಿಗಳಿಂದ ಮಾಘ ಸ್ನಾನವನ್ನು ಮಾಡಿ ಫಲಪುಷ್ಪಗಳಿಂದ ತುಳಸಿಯಲ್ಲಿ ವಾಸವಾಗಿರುವಂತಹ ಶ್ರೀಹರಿಯನ್ನ ಆರಾಧಿಸಿದನು. ಇದೇ ರೀತಿ ಮಾಘ ಶುದ್ಧ ಚತುರ್ದಶಿಯವರೆಗೂ ಮಾಡುತ್ತಾ ಬಂದನು. ಅಂದು ಶಂಖಚಕ್ರ ಗದಾಪಾಣಿಯಾದ ಪರಮಾತ್ಮನಾದ ಶ್ರೀಹರಿಯು ಪ್ರತ್ಯಕ್ಷವಾಗಿ ರಾಜಕುಮಾರನ ಮೈದಡವಿ, ವತ್ಸ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನಗೇನು ವರ ಬೇಕೋ ಕೇಳಿಕೋ ಅಂತ ಹೇಳುತ್ತಾನೆ.
ರಾಜಕುಮಾರನು ಹರಿಭಕ್ತನಾಗಿ ಶ್ರೀಹರಿಯೇ ತನ್ನೆದುರು ಬಂದಾಗ ಇನ್ನೇನು ಕೇಳಿಯಾನು? ಅವನು ಸಾನ್ನಿಧ್ಯವನ್ನ ಕೋರುತ್ತಾನೆ. ಆಗ ಶ್ರೀಹರಿಯು, ಮಗು, ನೀನಿನ್ನು ಬಾಳಿ ಬದುಕಬೇಕಾಗಿದೆ. ನಿನ್ನ ತಂದೆ ನಿನ್ನನ್ನು ಕಾಣದೆ ಪರಿತಪಿಸುತ್ತಾ ಇದ್ದಾರೆ. ಅವನ ರಾಜ್ಯವನ್ನ ನೀನು ಮುಂದೆ ಪರಿಪಾಲಿಸಬೇಕಾಗುತ್ತದೆ. ರಾಜ್ಯವನ್ನ ಆಳು. ಮಾಘಮಾಸದಲ್ಲಿ ಮಾಘವ್ರತವನ್ನಾಚರಿಸಿ ಅಂತ್ಯದಲ್ಲಿ ನನ್ನ ಸೇರುವೆಯಂತೆ ಎಂದು ಹೇಳಿ ಅಂತರ್ಧಾನನಾದನು. ಶ್ರೀಹರಿಯ ಕೃಪೆಯಿಂದ ಬಾಲಕನು ಮುನಿಪುತ್ರರೊಬ್ಬರ ನೆರವಿನಿಂದ ತನ್ನ ತಂದೆಯ ಬಳಿಗೆ ಬಂದನು. ಮುನಿಪುತ್ರನು ಆ ಬಾಲಕನನ್ನು ರಾಜನಿಗೆ ಒಪ್ಪಿಸಿ ಆತ ಹುಟ್ಟಿದ ಬಗ್ಗೆ, ಇದುವರೆಗೆ ಬಾಳಿದ ಎಲ್ಲ ವಿವರವನ್ನ ತಿಳಿಸಿದನು. ರಾಜನಿಗೆ ಮಗನನ್ನ ಕಂಡು ಪರಮಾನಂದವಾಯಿತು. ಗಂಡು ಮಕ್ಕಳಿಲ್ಲದ ಕೊರಗು ಅವನಿಂದ ದೂರವಾಯಿತು. ಬಾಲಕನನ್ನ ನೋಡುತ್ತಿದ್ದ ಹಾಗೆ ರಾಜನ ಪತ್ನಿಯರು ನಾ ಮುಂದು ತಾ ಮುಂದು ಅನ್ನುವ ಹಾಗೆ ಬಂದು ಮುದ್ದಾಡಿ ಆತನಿಗೆ ಮಾತೃತ್ವವನ್ನ ಧಾರೆ ಎರೆದರು. ಕಾಲಾನಂತರ ರಾಜಕುಮಾರನಿಗೆ ಉತ್ತಮ ಕುಲದಲ್ಲಿ ಹುಟ್ಟಿದಂತಹ ಕನ್ಯೆಯನ್ನ ವಿವಾಹ ಮಾಡಿದನು. ಹಾಗೆ ಮಗನಿಗೆ ಪಟ್ಟ ಕಟ್ಟಿ ತಾನು ಎಲ್ಲ ಹೆಂಡತಿಯರೊಂದಿಗೆ ವಾನಪ್ರಸ್ಥಾಶ್ರಮವನ್ನ ಸ್ವೀಕರಿಸಿದನು. ತಂದೆಯ ಹಾಗೆಯೇ ಮಗನೂ ಸಹ ಪ್ರಜಾನುರಾಗಿಯಾಗಿ ಉತ್ತಮ ರಾಜ ಎಂದು ಹೆಸರುವಾಸಿಯಾಗಿದ್ದನು. ಕೆಲವು ತಿಂಗಳುಗಳ ನಂತರ ತಂದೆ ಅರಣ್ಯದಲ್ಲಿ ವಿಧಿವಶನಾದದ್ದು ತಿಳಿಯುತ್ತದೆ. ರಾಜ ಸುಲಕ್ಷಣನ ಹೆಂಡತಿಯರೆಲ್ಲ ಅವನ ಚಿತೆಯೊಂದಿಗೆ ಸಹಗಮನವನ್ನ ಮಾಡಿದರು. ರಾಜಕುಮಾರನು ತಂದೆಯ ಅಂತ್ಯ ಸಂಸ್ಕಾರವನ್ನ ಮಾಡಿ ಶ್ರಾದ್ದಾದಿಗಳನ್ನ ಶ್ರದ್ಧೆಯಿಂದ ಆಚರಿಸಿದನು. ಬ್ರಾಹ್ಮಣರಿಗೆ ಅನೇಕ ವಿಧವಾದಂತಹ ದಾನ ಧರ್ಮಗಳನ್ನು ಮಾಡಿದನು. ಅಷ್ಟೇ ಅಲ್ಲದೆ ಹಲವು ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಮಾಘ ಮಾಸದಲ್ಲಿ ಮಾಘವ್ರತವನ್ನು ಆಚರಿಸುತ್ತಾ ಕಡೆಗೆ ಶ್ರೀಹರಿಯ ಸನ್ನಿಧಿಯನ್ನ ಸೇರಿದನು. ದಿಲೀಪ ಮಹಾರಾಜ, ಮಾಘಮಾಸದ ಮಹಿಮೆಯನ್ನ ಕೇಳಿದೆಯಾ? ತಂದೆಯನ್ನು ಕಾಣದ ಕುಮಾರನಿಗೆ ಮಾಘಸ್ನಾನದ ಫಲದಿಂದ ತಂದೆಯನ್ನ ಕಾಣುವಂತಹ ಸುಯೋಗ ಲಭಿಸಿತು. ಶ್ರೀಹರಿಗೆ ಪ್ರಿಯವಾದಂತಹ ಈ ವ್ರತವನ್ನು ಆಚರಿಸೋದ್ರಿಂದ ಸಕಲ ಪಾಪಗಳು ದೂರವಾಗಿ ಇಹಲೋಕದಲ್ಲಿ ಸುಖಿಯಾಗಿ ಅಂತ್ಯದಲ್ಲಿ ವೈಕುಂಠವನ್ನ ಸೇರುವರು. ಇದಕ್ಕೆ ನಿದರ್ಶನವಾಗಿ ನಿನಗೆ ನಾನು ಇದುವರೆಗೂ ಹೇಳಿದಂತಹ ಕಥೆಗಳೇ ಸಾಕ್ಷಿ. ಮಾಘಸ್ನಾನ ಶುದ್ಧವಾದಂತಹ ಸ್ನಾನವಾಗಿದೆ. ಸ್ನಾನಾನಂತರ ಶ್ರೀಹರಿಯ ಪೂಜೆ, ಪುರಾಣ ಶ್ರವಣಗಳಿಂದ ಎಲ್ಲ ಭಯಗಳು, ಚಿಂತೆಗಳು ದೂರವಾಗುತ್ತದೆ. ನೀನಾದರೂ ಸ್ನಾನದ ಮಹಿಮೆಯನ್ನು ತಿಳಿದು ಆಚರಿಸುವಂತನಾಗು ಎಂದು ಹೇಳಿದರು. ಕಥೆ ಕೇಳಿದಂತಹ ದಿಲೀಪ ಮಹಾರಾಜನು ಮಾಘ ಸ್ನಾನವನ್ನು ತಾನೂ ಮಾಡಿ ಪುನೀತನಾಗಬೇಕೆನಿಸಿತು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಸಪ್ತವಿಂಶೋಧ್ಯಾಯಃ. ಮತ್ತೆ ಮುಂದಿನ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.